ಆಂಧ್ರಪ್ರದೇಶದ ನೆಲ್ಲೂರಿನಲ್ಲಿ ಮಳೆಯ ಆರ್ಭಟ ಮುಂದುವರಿತಾ ಇದೆ. ಗುಡುಗು ಮಿಂಚು ಸಹಿತ ವರುಣನ ಆರ್ಭಟ ಇದೆ. ರಸ್ತೆಗಳಲ್ಲಿ ನೀರು ನಿಂತಿವೆ. ಸಂಚಾರ ಅಂತೂ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗ್ತಾ ಇದೆ. ಮಳೆ ಆರ್ಭಟಕ್ಕೆ ನೆಲ್ಲೂರು ನಿವಾಸಿಗಳು ಪರದಾಡುವಂಥ ಪರಿಸ್ಥಿತಿ ಇದೆ. ನೋಡಿ, ರಸ್ತೆಯಲ್ಲಿ ಎರಡು ಅಡಿಯಷ್ಟು ನೀರು ತುಂಬಿಕೊಂಡಿದೆ. ರಸ್ತೆಗಳೆಲ್ಲವೂ ಕೂಡ ಕೆರೆಯಂತಾಗಿವೆ. ನಿರಂತರ ಮಳೆಯಿಂದಾಗಿ ಸಂಚಾರಕ್ಕೆ ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ. ಮಧ್ಯಾಹ್ನ ಹನ್ನೆರಡು ನಲವತ್ತರಿಂದ ಶುರುವಾಗಿರುವಂಥ ಮಳೆ ಒಂದು ಹತ್ತರ ತನಕ ನಿರಂತರವಾಗಿ, ಅಂದರೆ ಭಾರಿ ಮಳೆ ಆಗಿದೆ. ರಸ್ತೆಗಳಲ್ಲಿ ನೀರು ನಿಂತು ಅತ್ಯಂತ ಅಪಾಯಕಾರಿ ಪರಿಸ್ಥಿತಿ ಆಗಿದೆ. ಅಲ್ಲಿ ಆ ರೀತಿಯ ಸೃಷ್ಟಿಯಾಗಿದೆ. ಸಮುದ್ರವನ್ನು ಹೋಲುವಂಥ ರಸ್ತೆಗಳು ಮತ್ತು ಮನೆಗಳು ಅಲ್ಲಿ ಯಾವ ರೀತಿ ಆಗಿದೆ. ಆದರೂ ನೀವು ಏನು ಗಮನಿಸ್ತಾ ಇದ್ರಲ್ಲ, ಅದು ರಸ್ತೆ, ಅದು ಆ ಕಡೆ ಈ ಕಡೆ ಮನೆ ಇದೆ, ಮಧ್ಯಭಾಗದಲ್ಲಿ ರಸ್ತೆ ಹೋಗುವಂಥ ದಾರಿ ಅದು. ಈ ರೀತಿಯಾಗಿ ಸಮುದ್ರದ ರೀತಿಯಲ್ಲಿ ಮನೆಯೊಳಗೆ ನೀರು ತುಂಬಿಕೊಂಡಿರುವಂಥದ್ದು ಮನೆಯ ಅಂಗಳ ಅಂಗಳದಲ್ಲಿ. ಸೊ ಮಿಂಚು ಮತ್ತು ಗುಡುಗು ಸಹಿತ ಭಾರಿ ಮಳೆ ಆಗಿರುವಂಥ ಹಿನ್ನೆಲೆಯಲ್ಲಿ ಅಲ್ಲಿರುವಂಥ ನಿವಾಸಿಗಳು ಪರದಾಡುವಂಥ ಪರಿಸ್ಥಿತಿ ಇದೆ.